Hello guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನೈಟಿ ಭೂತದ ಸಂಪೂರ್ಣವಾದ ಮಾಹಿತಿ ಮತ್ತು ನನ್ನ ಫ್ರೆಂಡಿಗೆ ಆ ಭೂತವು ಸಿಕ್ಕ ಅನುಭವವನ್ನು ವಿವರಿಸುತ್ತೇನೆ. ನೈಟಿ ಭೂತ ಎಂಬುದು ಮೊದಲು ನನಗೆ ಪರಿಚಯ ಮಾಡಿಕೊಟ್ಟಿದ್ದೇ ನನ್ನ ಫ್ರೆಂಡು ಗಾಯ್ಸ್. ಅವನು ಅಂದು ಹೇಳಿದ ಮಾತುಗಳು ಇದುವರೆಗೂ ಭಯಪಡುವಂಥದ್ದಾಗಿ. ಈಗ ಸ್ಟೋರಿ ಕಡೆಗೆ ಬರುವುದಾದರೆ, ಅಂದು 2015-16ನೇ ಇಸ್ವಿ. ಆಗ ನನ್ನ ಫ್ರೆಂಡು ಬಾಲ್ಯದಲ್ಲಿದ್ದನು. ನಾನು ಮತ್ತು ಅವನು ತುಂಬಾ ಒಳ್ಳೆಯ ಗೆಳೆಯರಾಗಿದ್ದೆವು. ಅವನ ಮನೆಯ ಪಕ್ಕದಲ್ಲಿ ದೊಡ್ಡದೊಂದು ಆಲದ ಮರವಿತ್ತು. ಅದರಲ್ಲೇ ನಾವೆಲ್ಲರೂ ಆಟವಾಡುತ್ತಿದ್ದೆವು. ದಿನಗಳೆಲ್ಲ ಸುಖಮಯವಾಗಿತ್ತು. ಆದರೆ ಅದು ಒಂದು ಕೆಟ್ಟ ರಾತ್ರಿ ನನ್ನ ಫ್ರೆಂಡನ್ನು ಬೆವರಿಳಿಸುವಷ್ಟು ಮಾಡಿತ್ತು. ಅಷ್ಟಕ್ಕೂ ಆ ರಾತ್ರಿ ಏನಾಯಿತು ಅಂದರೆ, ನನ್ನ ಫ್ರೆಂಡು ರಾತ್ರಿ ಮನೆಯಲ್ಲಿ ಮಲಗಿರುವಾಗ ಅದೇ ಆಲದ ಮರದ ಹತ್ತಿರ ಅತಿ ಜೋರಾಗಿ ನಾಯಿಗಳು ಬೊಗಳಲು ಶುರು ಮಾಡಿದವು. ಯಾವತ್ತೂ ಇಷ್ಟು ಜೋರಾಗಿ ಬೊಗಳದ ನಾಯಿಗಳು ಇವತ್ತು ಯಾಕೆ ಬೊಗಳುತ್ತಿವೆ ಎಂದು ನನ್ನ ಫ್ರೆಂಡು ಮನೆಯ ಲೈಟನ್ನು ಹಾಕಿ ಹೊರಗೆ ಹೋಗಿ ನೋಡಿದಾಗ ತುಂಬ ಭಯಪಡುತ್ತಾನೆ ಗೈಸ್. ಏಕೆಂದರೆ ಅಲ್ಲಿ ಒಂದು ಮಹಿಳೆಯು ನೈಟಿಯನ್ನು ಧರಿಸಿ ಅಲ್ಲೇ ಪಕ್ಕದ ಆಲದ ಮರದ ಮೇಲೆ ಕುಳಿತಿದ್ದಳಂತೆ. ಆ ಮಹಿಳೆಯು ನೋಡಲು ತುಂಬ ವಿಕಾರವಾಗಿದ್ದಳಂತೆ. ಅವಳು ಸಾಮಾನ್ಯ ಮನುಷ್ಯರಂತೆ ಇರಲಿಲ್ಲವಂತೆ ಗೈಸ್. ಉದ್ದನೆಯ ಕೂದಲು, ಹರಿದ ನೈಟಿ, ರಕ್ತಗಳಿಂದ ಕೂಡಿದ ಮುಖವಾಗಿತ್ತಂತೆ. ಆ ಮಹಿಳೆಯು ನಿಂತಿದ್ದ ನನ್ನ ಫ್ರೆಂಡನ್ನು ದಿಟ್ಟಿಸಿ ನೋಡುತ್ತಿದ್ದಳಂತೆ. ಸ್ವಲ್ಪ ಸಮಯದ ನಂತರ ಆ ಮಹಿಳೆಯು ಮರದ ಒಂದು ಕೊಂಬಿನಿಂದ ಇನ್ನೊಂದು ಕೊಂಬಿಗೆ ಹಾರುತ್ತಾ ಹಾರುತ್ತಾ ನನ್ನ ಫ್ರೆಂಡನ್ನೇ ದಿಟ್ಟಿಸಿ ನೋಡುತ್ತಾ ಮಾಯವಾಗಿ ಹೋದಳಂತೆ. ಅಂದಿನಿಂದ ಒಂದು ವಾರದವರೆಗೂ ನನ್ನ ಫ್ರೆಂಡು ಅನಾರೋಗ್ಯದಿಂದ ಬಳಲುತ್ತಾನೆ. ಅಂದು ರಾತ್ರಿ ಅವನು ನಿದ್ರೆ ಇಲ್ಲದೆ ಚಿಂತಾಕ್ರಾಂತನಾಗಿದ್ದನು. ಮಾರನೇ ದಿನ ಅವನ ಮನೆಗೆ ನಾನು ಆಡಲು ಹೋಗಿದಾಗ ಕಳೆದ ರಾತ್ರಿ ನಡೆದ ಎಲ್ಲ ಕಥೆಯನ್ನು ಅವನು ನನಗೆ ವಿವರಿಸುತ್ತಾನೆ. ಅಂದಿನಿಂದ ಯಾರೂ ಆ ಆಲದ ಮರದ ಹತ್ತಿರವೂ ಕಣ್ಣೆತ್ತಿ ನೋಡಲಿಲ್ಲ ಮತ್ತು ಆ ವಿಕಾರವಾದ ಮಹಿಳೆಯು ಯಾರು ಎಂಬುದು ಇದುವರೆಗೂ ಒಂದು ಪ್ರಶ್ನೆಯಾಗಿದೆ. ಅಂದಿನಿಂದ ಇವತ್ತಿನವರೆಗೂ ಅಲ್ಲಿ ನಾಯಿಗಳ ಬೊಗಳುವಿಕೆ ಕಡಿಮೆಯಾಗಲಿಲ್ಲ ಮತ್ತು ನಮ್ಮ ಊರಿನಲ್ಲಿ ಕೆಲವರು ಆ ಮಹಿಳೆಯನ್ನು ನೋಡಿದ್ದಾರಂತೆ. ಇದು ಗೈಸ್ ನನ್ನ ಫ್ರೆಂಡಿನ ಜೀವನದಲ್ಲಿ ನಡೆದ ಒಂದು ನೈಜ ಘಟನೆ. ಈ ಕಥೆಯ ಬಗೆಗಿನ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಗೈಸ್. Bye guys.